ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತ ಅನು ಹಂಗ ಇಲ್ಲ ನೋಡ್ರಿ. ಯಾಕಂದ್ರೆ ಈಗಂತೂ ರಾಘವೇಂದ್ರಾಯರ ಆರಾಧನೆ ಮೂರು ದಿವಸ ಅದ ವಿಡಿಯೋನೇ ಇರ್ತದ ಅನ್ನೋದು ಎಲ್ರಿಗೂ ಗೊತ್ತದ. ನಮ್ಮ ಫ್ಯಾಮಿಲಿಯರ್ಸಿಗಂತೂ ಗೊತ್ತೇ ಅದ. ಅದಕ್ಕೆ ಅವರು ಅದನ್ನೇ ವೇಟ್ ಮಾಡ್ತಿರ್ತಾರೆ. ಹಾಗಾಗಿ ಈಗ ರಾಯರ ಮಠಕ್ಕೆ ಹೊಂಟೀವ್ರಿ. ಇವತ್ತು ರಾಘವೇಂದ್ರಾಯರ ಉತ್ತರಾರಾಧನೆ ಮೂರನೇ ದಿವಸ. ಪೂರ್ವಾರಾಧನೆ ಆಯಿತು, ಮಧ್ಯಾರಾಧನೆ ಆಯಿತು, ಉತ್ತರಾರಾಧನೆ ಇವತ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಕಲಿಯುಗದಲ್ಲಿ ಕಾಮಧೇನುವಂತೆ ಭಕ್ತರ ಅಭಿಷ್ಟಗಳನ್ನು ಈಡೇರಿಸುತ್ತಿರುವ ರಾಯರು ಮೂರ್ನೂರ ಐವತ್ಮೂರು ವರ್ಷಗಳ ಹಿಂದೆ ಸಶರೀರರಾಗಿ ಅಂದ್ರೆ ಜೀವಂತ ವೃಂದಾವನ ಪ್ರವೇಶ ಮಾಡುತ್ತಾರೆ. ಅಂದಿನಿಂದಲೂ ರಾಯರ ಆರಾಧನೆಯನ್ನು ಪ್ರತಿ ವರ್ಷ ಅತೀ ವೈಭವದಿಂದ ಮಾಡ್ತಾರೆ ಎಲ್ಲ ಕಡೆನೂ. ಮಂತ್ರಾಲಯ ಪ್ರಭುಗಳಾದ ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಆರಾಧನೆಯ ಪರ್ವಕಾಲ. ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಲು ಸಾಧ್ಯವಾಗದಿದ್ದರೂ ಅಡ್ಡಿಯಿಲ್ಲ, ನಮ್ಮ ಸಮೀಪದ ಮೃತ್ತಿಕಾ ವೃಂದಾವನದ ಸನ್ನಿಧಾನಗಳಿಗೆ ಹೋಗಿ ನಾವು ಭೇಟಿ ನೀಡಿ ಗುರುಗಳ ದರ್ಶನ ಮಾಡಿ ಅನುಗ್ರಹ ಪಡ್ಕೋಬೇಕು ಅಂತ ಹೇಳಿ ರಾಯರ ಮಠಕ್ಕೆ ಹೊಂಟೀವಿ ನೋಡ್ರಿ. ಕಾರಣ, ರಾಯರು ಆರಾಧನಾ ಪರ್ವಕಾಲದಲ್ಲಿ ಅತ್ಯಂತ ಜಾಗೃತರಾಗಿ ನಮ್ಮನ್ನು ಗಮನಿಸಿ ಹಾರೈಸ್ತಾರೆ.
Raghavendra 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 ಪಾಹಿ ಮಾಂ. ರಾಘವೇಂದ್ರ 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 ರಕ್ಷ ಮಾಂ.
ಇದು ಇವತ್ತಿಗೂ ಎಂದೆಂದಿಗೂ ಸರ್ವವಿಧಿತ, ಅಂದ್ರೆ ಸತ್ಯವೇ ಸತ್ಯ ಅಂತ ಹೇಳಿ ನೋಡ್ರಿ.
ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ರಕ್ಷ ಮಾಂ. ಶ್ರೀ ರಾಘವೇಂದ್ರಾಯ ನಮಃ.
ನಾವು ರಾಯರ ಮಠಕ್ಕೆ ಹೊಂಟೀವಿ. ಹಂಗ ರಾಯರ ಸ್ತೋತ್ರ ರಾಯರದ್ದು ಮನಸ್ಸೊಳಗ ಅನ್ಕೋತೇ ರಾಘವೇಂದ್ರನ ಸ್ಮರಣೆ ಮಾಡ್ಕೋತ ಹೊಂಟಿವಿ ನೋಡ್ರಿ.
ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ರಾಘವೇಂದ್ರಾಯ ನಮಃ. ಶ್ರೀ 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 ರಾಘವೇಂದ್ರಾಯ ನಮಃ.
ಅಂತಹ ಶ್ರೀ ರಾಘವೇಂದ್ರ ತೀರ್ಥರಲ್ಲಿ ಶ್ರೀಹರಿಯ ಜೊತೆ ವಾಯುದೇವರು ನಿತ್ಯ ಆವೇಶಯುಕ್ತರಾಗಿರುತ್ತಾರೆ. ರಾಯರು ಕುಳಿತಿರುವ ವೃಂದಾವನದಲ್ಲಿ ಜಗದ್ಗುರುಗಳಾದ ಶ್ರೀ ಮಧ್ವಾಚಾರ್ಯರ ಸಹಿತ ರಾಯರವರೆಗಿನ ಎಲ್ಲ ಪೂರ್ವಿಕ ಅಂದ್ರೆ ಹಿಂದಿನ ಗುರುಗಳ ಸನ್ನಿಧಾನವಿರುತ್ತದೆ. ಹಾಗಾಗಿಯೇ ಇಕ್ಷ್ವಾಕು ಕುಲ ತಿಲಕ ಶ್ರೀರಾಮಚಂದ್ರ ದೇವರ ಹೆಸರನ್ನು ಹೊಂದಿರುವ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರನ್ನು ಸ್ಮರಿಸಿದರೆ ಸಾಕು, ಅಧಿಕ ಫಲ ದೊರೆಯುತ್ತದೆ. ಇಂತಹ ಮಹಾನುಭಾವರನ್ನು ಸ್ಮರಿಸುವ ಸಮಯವಿದು. ರಾಯರ ಕರುಣೆಗೆ ಎಣಿಯೇ ಇಲ್ಲ, ಎಣಿಯಿಲ್ಲ. ಜಗದಲ್ಲಿ ಅವರ ಕೀರ್ತಿಗೆ ಸಾಟಿಯೇ ಇಲ್ಲ.
ವಿಶ್ವದಲ್ಲೇ ವರ್ಧಂತಿ ಹುಟ್ಟುಹಬ್ಬ ಹಾಗೂ ಆರಾಧನೆಯನ್ನು ಸಪ್ತ ರಾತ್ರೋತ್ಸವದ ಹೆಸರಿನಲ್ಲಿ ಏಳು ದಿನಗಳ ಕಾಲ, ಐದು ದಿನಗಳ ಕಾಲ, ಮೂರು ದಿನಗಳ ಕಾಲ ಶ್ರದ್ಧಾಭಕ್ತಿಯಿಂದ ಜಾತಿ ಮತ ಯಾವುದೇ ಭೇದವಿಲ್ಲದೆ ಆಚರಿಸುವುದೆಂದರೆ ರಾಯರ ಉತ್ಸವ ಮಾತ್ರ. ಬೇರೆ ಯಾವುದೇ ಧರ್ಮ ಮತ ಮತ ಪರಂಪರೆಯಲ್ಲಿ ಇಂತಹ ವಿಶೇಷ ಕಾಣಲು ಸಾಧ್ಯವೇ ಇಲ್ಲ. ಇಂತಹ ಯತಿಗಳನ್ನು ಕಾಣಲೂ ಸಾಧ್ಯವಿಲ್ಲ. ಅಂತಹ ಮಹಿಮಾ ತೀರ್ಥರು ನಮ್ಮ ರಾಯರು. ವೃಂದಾವನವಾಗುವುದಕ್ಕೆ ಮೊದಲು ಅಸಾಧ್ಯವೆನಿಸುವಷ್ಟು ಪವಾಡಗಳನ್ನು ನಡೆಸಿರುವ ಗುರುಗಳು ದೇಶ ವಿದೇಶದ ಕೋಟ್ಯಾಂತರ ಕೋಟ್ಯಾನುಕೋಟಿ ಭಕ್ತರನ್ನು ಹೊಂದಿದ್ದಾರೆ. ದೇಶೀಯ ಭಾಷೆಯನ್ನು ಮಾತ್ರ ಅರಿತಿದ್ದ ರಾಯರು ವೃಂದಾವನಸ್ಥರಾದ ಮೇಲೆ ಅನೇಕ ವರ್ಷಗಳ ನಂತರ ಹದಿನೆಂಟುನೂರರಲ್ಲಿ ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮುನ್ರೋ ಜೊತೆ ಅವರದೇ ಭಾಷೆಯಲ್ಲಿ ವೃಂದಾವನದೊಳಗಿಂದಲೇ ಸಂಭಾಷಣೆ ನಡೆಸಿದ್ದು ಅತಿ ಮಹತ್ವವಾದ ಸಂಗತಿ. ಆತನಿಗೆ ಮಾತ್ರ ದರ್ಶನ ನೀಡಿ ಮಂತ್ರಾಕ್ಷತೆ ಅನುಗ್ರಹಿಸಿದ್ದು ಮತ್ತೊಂದು ದಾಖಲೆಯೇ ಸರಿ. ಇದರಿಂದ ವಿಸ್ಮಯಗೊಂಡ ಅಧಿಕಾರಿ ರಾಯರ ಪವಾಡವನ್ನು ಹೊಗಳಿ ಈ ವಿಷಯವನ್ನು ಬರೆದಿರುವ ದಾಖಲೆಯನ್ನು ಮದ್ರಾಸು ಗೆಜೆಟ್ನಲ್ಲಿ ಕೂಡ ಇಂದಿಗೂ ನಾವು ನೋಡ್ಬೋದು. ಅದಕ್ಕೆ ನೋಡ್ರಿ, ಇಲ್ಲಿ ಅಷ್ಟೇ ಅಲ್ಲ, ರಾಯರ ವೃಂದಾವನಗಳು, ರಾಯರ ಮಠಗಳು ಇಡೀ ಎಲ್ಲಾ ಕಡೆನೂ ಜಗತ್ತಿನಾದ್ಯಂತ ಅಂತ ಏನ್ ಹೇಳ್ತೀವಿ, ಎಲ್ಲಾ ದೇಶದೊಳಗೂ ರಾಯರ ಮಠವನ್ನ ನಾವು ನೋಡ್ತೀವ್ರಿ. ಅಷ್ಟೇ ಅಲ್ಲದೆ ಸಾಕಷ್ಟು ಪವಾಡಗಳು, ಪವಾಡಗಳಂದ್ರೆ ಇವ್ಯಾವ ಕತಿ ಅಲ್ರಿ, ನಿಜವಾಗಿದ್ದೇ. ದಡ್ಡ ವೆಂಕಣ್ಣನಿಗೆ ಪೂರ್ಣ ಪ್ರಮಾಣದ ಅಕ್ಷರ ಜ್ಞಾನ ನೀಡಿ ದಿವಾನರಾಗಿಸಿದ್ದು ಸಣ್ಣ ಸಾಧನೆಯಲ್ಲ. ರಾಯರು ನಡೆದಾಡುತ್ತಿದ್ದಾಗಲೂ ಸಾಕಷ್ಟು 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 ಪವಾಡ ನಡೆಸಿದ್ದಾರೆ. ಈಗ ವೃಂದಾವನದಲ್ಲಿ ಕುಳಿತು ನರಹರಿಯನ್ನು ಜಪಿಸುತ್ತಲೇ ಸಹಸ್ರಾರು ಮಂದಿ ಪಾಮರರನ್ನು ಉದ್ಧಾರಗೊಳಿಸುತ್ತಿದ್ದಾರೆ. ನೊಂದರ ನೊಂದವರ ನೋವಿಗೆ ಮರಳುಗಾಡಿನಲ್ಲಿ ಮಂದಾನಿಲ ಅಂದ್ರ ತಂಗಾಳಿಯಂತೆ ಬೀಸುವಂತೆ, ತಂಗಾಳಿ ಬೀಸುವಂತೆ ಅಗೋಚರ ರೂಪದಲ್ಲಿ ಸಾಂತ್ವನ ನೀಡಿ ತಮ್ಮ ಭಕ್ತರನ್ನು ಸಾಂಗತ್ಯದೊಂದಿಗೆ ಕಾಯುತ್ತಿದ್ದಾರೆ ಪರಮ ಕರುಣಾಳುಗಳು. ಎಷ್ಟು ಕರುಣಾಮಯಿರಿ ಖರಿನೇ ರಾಯರು. ಅವರ ಪವಾಡಗಳು, ಅವರ ಕಾರುಣ್ಯ ಎಷ್ಟು ಕರುಣಾಮಯಿ ಅಂತಂದ್ರೆ ಸಿಟ್ಟೇ ಗೊತ್ತಿಲ್ರಿ, ಸಿಟ್ಟೇ ಗೊತ್ತಿಲ್ಲ. ಬರೇ ರಾಯರ ಮಠಕ್ಕೆ ಈ ಮೂರು ದಿವಸಗಳು ರಾಯರ ಮಠಕ್ಕೆ ಹೋದ್ರೆ ಸಾಕು, ಕೋಟ್ಯಾಂತರ ಮಂದಿ ಅವರು ಅಷ್ಟು ಎಲ್ಲರದು ಮನಸ್ಸನ್ನ ಅರಿತುಕೊಳ್ಳುವಂತ ತಪಶಕ್ತಿ ರಾಯರನ್ನ ಬಿಟ್ಟು ಇನ್ಯಾರನ್ನೂ ಇಲ್ಲಿವರೆಗೂ. ಮತ್ತೆ ಇದಕ್ಕೆ ಯಾವುದೇ ಜಾತಿ ಭೇದ ಇವರಷ್ಟೇ ಸ್ಮರಣೆ ಮಾಡ್ಬೇಕು ರಾಘವೇಂದ್ರ ರಾಯರಿಗೆ. ಇವರು ಬರಬಾರ್ದು ರಾಯರ ಮಠಕ್ಕೆ. ಇಲ್ಲಿ ತನಕ ನಾವಂತೂ ಯಾರನ್ನೂ ನೋಡೇ ಇಲ್ಲ ನೋಡ್ರಿ, ಎಲ್ಲಿಯೂ ಇಲ್ಲ ರೀ ಅದು ನೋಡ್ರಿ ಅಷ್ಟು. ಮತ್ತು ಇದನ್ನೇನು ಹೊಗಳಬೇಕು ಅಂತಲ್ಲ, ನೀವ ರಾಯರ ಮಠಕ್ಕೆ ಹೋಗಿ ಒಂದು ಮನಸ್ಸೊಳಗ ಅನ್ಕೊಂಡ ಬರ್ರಿ, ಅದ ಆಗೇ ಬಿಡ್ತದ. ಅಷ್ಟು ಅವರು ಕೇಳಿಸ್ಕೋತಾರ, ನೋಡ್ತಾರ. ಅತಿಯಾದ ಪವಾಡ. ಈಗಂತೂ ಅದೇ ಹೇಳಿದ್ನಲ್ರಿ, ಕಲಿಯುಗದಲ್ಲಿ ಕಣ್ಣು ಮಿಟುಕಿಸಿ ಮಿಟುಕಿಸುವುದು ಲೇಟ್ ಆಗ್ತದ, ಅಷ್ಟು ಫಾಸ್ಟಾಗಿ ಅವ್ರ ಪವಾಡಗಳಾಗ್ಲಿಕತ್ತಾವ. ಅಂದ್ರೆ ಇದ್ರ ಅರ್ಥ ನಮ್ಗೆ ಏನ್ ಗೊತ್ತಾಗ್ತದ, ಅವ್ರನ್ನ ನಂಬಿದವ್ರನಿಗೆ ಎಂದೂ ಕೈ ಬಿಡಂಗೆ ಇಲ್ರಿ. ಅವರು ಒಟ್ಟ ಕೈ ಬಿಡಂಗಿಲ್ಲ, ಅವ್ರು ಯಾವತ್ತೂ ಕೈ ಹಿಡ್ಕೊಂಡೇ ಇರ್ತಾರ. ಅವರಿಗೆ ನಮಗ ಯಾವಾಗ ಬೇಕೋ ಆ ಹೆಲ್ಪನ್ನ, ಆ ಸಹಾಯವನ್ನ ಮಾಡುವಂತ ಶಕ್ತಿ ರಾಯರಿಗೆ ಮಾತ್ರ ಅದ. ಅದಕ್ಕೆ ಇವತ್ತ ರಾಯರ ಉತ್ತರಾರಾಧನೆ ಅದ. ನೀವು ಎರಡು ದಿವಸ ಯಾರಿಗೆ ಸಾಧ್ಯ ಆಗಿಲ್ಲ, ಇವತ್ತರೇ ಹೋಗಿ ಬರ್ರಿ. ವರಾಯರ ಕರುಣೆ ಎಂತಹುದು ಎಂಬುದು ಬಲ್ಲವರಿಗಷ್ಟೇ ಗೊತ್ತ್ರಿ. ಬಲ್ಲವನೇ ಬಲ್ಲ ಬೆಲ್ಲದ ಸಿಹಿಯ ಎಂಬಂತೆ ರಾಯರ ಕರುಣಾಛತ್ರದಲ್ಲಿ ಸುರಕ್ಷಿತವಾಗಿ ನೆಮ್ಮದಿಯ ಜೀವನ ನಡೆಸುವವರಿಗೆ ರಾಯರ ಕೃಪೆ ಎಂತಹುದು ಎಂಬ ಅರಿವು ಸದಾ ಇರುತ್ತದೆ. ಇಂತಹ ಪರಮ ಕರುಣಾಳುಗಳಾದ ರಾಯರ ಉಪಾಸ್ಯ ಮೂರ್ತಿ ಶ್ರೀ ಮುಖ್ಯಪ್ರಾಣಾಂತರ್ಗತ ಶ್ರೀ ಮನ್ಮೂಲ ರಾಮದೇವರಲ್ಲಿ ಶಿರಸಾ ಬೇಡೋಣ. ಗುರುಗಳನ್ನು ನಂಬಿ ಭಜಿಸಿ ಕೃತಾರ್ಥರಾಗೋಣ. ರಾಯರೇ ಗತಿಯು ನಮಗೆ, ರಾಯರೇ ಮತಿಯು ನಮಗೆ. ಜಿಯಾ ನೀನಲ್ಲದೆ ಇನ್ನಾರು ಕಾಯ್ವರೋ, ಜಿಯಾ ನೀನಲ್ಲದೆ ಇನ್ನಾರು ಕಾಯ್ವರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಸಲ್ಲಾದಣ್ಣನೇ ಬಾರೋ ಪ್ರಹ್ಲಾದ ರಾಯ ಬಾರೋ, ಸಲ್ಲಾದಣ್ಣನೇ ಬಾರೋ ಪ್ರಹ್ಲಾದ ರಾಯ ಬಾರೋ, ಬಾಲಿಕ ರಾಜನಾಗಿ ಮೆರೆದಂತ ಪ್ರಭುವೇ ಬಾರೋ, ಬಾಲಿಕ ರಾಜನಾಗಿ ಮೆರೆದಂತ ಪ್ರಭುವೇ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ತುಂಗವಾಸ ಮುನಿ ಪುಂಗವನಿ ವಾತ, ತುಂಗವಾಸ ಮುನಿ ಪುಂಗವನಿ ವಾತ, ಜಂಗುಳಿ ಪಾಲಿಸಲು ಸಂಗೀತ ಪ್ರಿಯನೇ ಬಾರೋ, ಜಂಗುಳಿ ಪಾಲಿಸಲು ಸಂಗೀತ ಪ್ರಿಯನೇ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಶ್ರೀ ಕರುಣಾ ಸಿಂಧು ಬಾರೋ ಸಾಕಬೇಕಯ್ಯ ಬಂಧು, ಶ್ರೀ ಕರುಣಾ ಸಿಂಧು ಬಾರೋ ಸಾಕಬೇಕಯ್ಯ ಬಂಧು, ಶ್ರೀಕರ ಶ್ರೀದ ವಿಠಲನ ತೋರು ಬಾರೋ, ಶ್ರೀಕರ ಶ್ರೀದ ವಿಠಲನ ತೋರು ಬಾರೋ ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ಜಿಯಾನಿನಲ್ಲದೆ ಇನ್ನಾರು ಕಾಯುವರೋ, ಜಿಯಾನಿನಲ್ಲದೆ ಇನ್ನಾರು ಕಾಯುವರೋ, ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ನೋಡ್ರಿ, ರಾಯರ ಬಗ್ಗೆ ನಮಗ್ ಗೊತ್ತಿದ್ದಷ್ಟು ನಿಮ್ ಜೊತೆ ಶೇರ್ ಮಾಡ್ಕೋತ ಹಂಗ ಒಂಚೂರು ರಾಯರ ಸ್ಮರಣೆ. ಇವತ್ತೊಂದು ದಿವಸ ರಾಘವೇಂದ್ರದ ಅವ್ರನ್ನ ನಂಬಿದವರಿಗೆ ಮಾತ್ರ ಗೊತ್ತು, ಅದನ್ನೆಲ್ಲ ಆಲ್ರೆಡಿ ಹೇಳಿದೆ ನಿಮಗೆ. ನೋಡಿರಿ, ಇವತ್ತಿನ ರಂಗೋಲಿ ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ. ಮತ್ತು ಇನ್ನೊಂದು ಹೇಳಿಲ್ಲ ನಿಮಗೆ. ನೋಡ್ರಿ, ಮ ಇವತ್ತು ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗಿಬಿಟ್ಟದ್ರಿ ಮಳಿ. ನಾವೆಲ್ಲ ಈಗ ಗಾಡಿ ಮೇಲೆ ಹೋದ್ವಲ್ರಿ. ಆ್ಯಕ್ಚುಲಿ ನಾವು ಎವ್ರಿ ಇಯರ್ ನಡ್ಕೋತೆ ಹೋಗ್ತಿದ್ವಿ ರೀ ರಾಯರ ಮಠಕ್ಕೆ. ಇದೇ ಸರಿ ನೋಡ್ರಿ ಗಾಡಿ ಮೇಲೆ ಹೋಗಿ ಹೋಗೇವಿ. ಮೂರು ದಿವ್ಸ ಮಳಿ ಒಟ್ಟ ಬಿಟ್ಟೇ ಇಲ್ಲ. ಅದ್ರಾಗ ಇವತ್ತು ಮಳೆ ಅದ ರೀ. ಹಾಗಾಗಿ ಗಾಡಿ ಮೇಲೆಲ್ಲ ಹೋದ್ವಿ, ತಲೆಗೆ ಒಂದು ಸ್ಕಾರ್ಫ್ ಎಲ್ಲ ಹಾಕೊಂಡು ಪ್ಯಾಕ್ ಆಗಿ ಹೋಗಿವ್ರಿ. ಮಳಿ ಅಂತೂ ಹೊರಗಡೆ ಅದ, ಮ್ಯಾಲೆ ಇಲ್ಲೆಲ್ಲ ಪ್ಯಾಕ್ ಮಾಡ್ಯಾರ, ನಿಮ್ಗೆ ಹೇಳಿದ್ನಲ್ಲ ನಾನು, ಪ್ಯಾಕ್ ಮಾಡ್ಯಾರ್ರಿ. ಹಿಂಗಾಗಿ ರಂಗೋಲಿಗೆ ಏನು ಇದು ಆಗಂಗಿಲ್ಲ. ಮತ್ತು ಇನ್ನೂ ಒಂದು ಇಲ್ಲಿ ರಂಗೋಲಿ ತುಳಿತಾರ ಅಂತ ನಿಮ್ಗೆ ಹೇಳಿದ್ ನಾನು. ಅನ್ನೋಣನೇ ಈಗ ಇಲ್ಲಿ ಮಠದ ಬಾಜುಕೆ ಮಾಮ ಅವ್ರು ಇರ್ತಾರಲ್ರಿ ಒಬ್ಬರು, ಅವರು ತುಳಿಯೋದು ನೋಡ್ಲಿಕ್ಕೆ ಆಗ್ಲಾರ್ದಕ್ಕೆ ಇದು ರಂಗೋಲಿ ಎಲ್ಲ ಆಗಿ ನಾವು ಮನೆಗೆ ಇನ್ನ ಹೋಗಿರಂಗಿಲ್ಲ, ಇಲ್ಲಿ ಒಳಗಿನ ಸೇವಾ ಅದು ಮಾಡ್ತಿರ್ತೀವಿ. ಇಲ್ಲಿ ಸುತ್ತ ಯಾರು ತುಳಿಬಾರ್ದಂತ ಒಂದೊಂದು ಕಟ್ಟಿಗೆ ಇಟ್ಟು ಸೇಫ್ ಮಾಡ್ಲಿಕತ್ತಾರ್ರಿ. ನನಗೂ ಒಂಥರ ಅಂದ್ರೆ ಅವರಿಗೂ ಮನಸ್ಸಿಗೆ ಅನಿಸದ, ಎಷ್ಟು ಚಂದ ರಂಗೋಲಿ ಹಾಕಿರ್ತಾರೆ, ಒಂದು ಸ್ವಲ್ಪ ಹೊತ್ತು ಇರ್ಲಿ ಅಂತ ತಿಳ್ಕೊಂಡು ಈ ಸರಿ ಭಾಳ ಸೇಫ್ ಮಾಡ್ಯಾರ್ರಿ ಮಾಮ ಅವರು. ಅವರಿಗೂ ಕೂಡ ಈ ವಿಡಿಯೋ ಮೂಲಕ ನಾ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ತೋರಿಸ್ತೀನಿ ನಿಮ್ಗೆ ಅದನ್ನು ಮನೆಗೆ ಹೋಗೋ ಹೊತ್ನ್ಯಾಗ ಯಾವ ಟೈಪ್ ಅವರು ಸೇಫ್ ಮಾಡ್ಯಾರ ರಂಗೋಲಿಗೆ ಅಂಥೇಳಿ. ಸುತ್ತ ನಾಲ್ಕು ಕಟ್ಟಿಗೆ ಇಟ್ಬಿಡ್ತಾರ್ರಿ. ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ ನೀವೆಲ್ಲರೂ. ನನಗೆ ಇನ್ನೊಂದು ಭಾಳ ಅಂದ್ರೆ ಭಾಳ ಖುಷಿಯಾಗೋದು ಏನು ಗೊತ್ತೇನ್ರಿ, ಎಂಥ ರಂಗೋಲಿ ಹಾಕಿದ್ರು ಕೂಡ ಎಲ್ಲರೂ ಇಷ್ಟಪಟ್ಟು ರಂಗೋಲಿ ಎಷ್ಟು ಚಂದಾಗ್ಯದ ಅಂತಿರಲ್ಲ, ಅದು ರಂಗೋಲಿ ಚಂದಾಗ್ಯದ ಸ ಹೆಂಗಾಗ್ಯದ ಅಸಹ್ಯ ಆಗ್ಯದೋ ಸೆಕೆಂಡ್ರಿ. ಆದ್ರೆ ಅದ್ರೊಳಗೆ ಏನು ತೋರಿಸ್ತದ ಗೊತ್ತೇನ್ರಿ? ನಾವೊಂದು ವಸ್ತುವನ್ನ ಏನೇ ನೋಡ್ಬೇಕಾದ್ರೂ ಒಂದು ಒಳ್ಳೆಯ ದೃಷ್ಟಿಯಿಂದ ಏನು ನೋಡ್ತೀವಲ್ರಿ, ಅದು ನಮಗೆ ಅದನ್ನೇ ತೋರಿಸ್ತದ. ಹಾಗೆ ಇದ್ದಂಗೆ ನಾವು ಒಂದು ಮನುಷ್ಯನನ್ನ ಯಾವ ರೀತಿಯಾಗಿ ನೋಡ್ತೀವಿ ಅವರು ನಮಗೆ ಹಂಗೆ ಕಾಣಿಸ್ತಾರ. ಅದರ ಅರ್ಥ ನೋಡ್ರಿ, ಮತ್ತೆ ನಾವು ವಾಪಸ್ ಅಲ್ಲೇ ಬರ್ತೀವಿ. ಎವ್ರಿ ಡೇ ನಾವೆಲ್ಲ ಡಿಸ್ಕಸ್ ಮಾಡ್ತೀವಿ ಥಿಂಕ್ ಪಾಸಿಟಿವ್ ಅಂತೇಳಿ. ಯಾವಾಗಲೂ ನಮ್ಮ ವಿಚಾರಧಾರೆಗಳು ಧನಾತ್ಮಕವಾಗಿ ಇದ್ದು ಅಂತಂದ್ರೆ ಅದ್ರೊಳಗೆ ಮಿಸ್ಟೇಕ್ ಫೈಂಡ್ ಆಗಂಗಿಲ್ಲ ನೋಡ್ರಿ. ಮತ್ತು ಆರೋಗ್ಯ ಕೆಡಂಗೇ ಇಲ್ರಿ. ಯಾಕಂದ್ರೆ ಯಾವಾಗಲೂ ಪಾಸಿಟಿವ್ ಆಗೇ ಇರ್ತದ್ರಿ ಮನುಷ್ಯ. ಒಳ್ಳೆಯ ವಿಚಾರಗಳಿದ್ದು ದೊಡ್ಡ ಔಷಧ ರೀ ಅದು. ನಾವೊಂದು ಮನುಷ್ಯನಲ್ಲಿ ಒಳ್ಳೆಯ ಗುಣವನ್ನ ಕಂಡು ಹೇಳದಿದ್ರೂ ಅಷ್ಟೇ ಹೋಯ್ತು, ಮನಸ್ಸಿನಲ್ಲೇ ಆನಂದ ಪಡ್ತೀವಲ್ರಿ. ಈಗ ಹೇಳಲಿಕ್ಕೆ ಅವಕಾಶ ಸಿಗ್ತಿರಂಗಿಲ್ಲ. ನಾವೊಬ್ರು ಒಳ್ಳೆಯವ್ರು, ನನ್ ಎಷ್ಟೋ ಜನರು ಇರ್ತಾರೆ, ನಿಮಗೂ ಅಂಥವ್ರು ಇರ್ತಾರೆ. ಇವರು ಅವೇ ಅವ್ರು ಭಾಳ ಒಳ್ಳೆಯವ್ರು, ನನ್ನ ಮಕ್ಳಿಗೆ ನಾ ಭಾಳ ಮಂದಿದ ಬಗ್ಗೆ ಹೇಳ್ತಿರ್ತೀನಿ ರೀ, ಈ ಅಪ್ಪಿ ಅವರು ಭಾಳ ಒಳ್ಳೆಯವರು, ಅವ್ರು ಏನು ಗೊತ್ತೇನೋ ಅಂತ ಹೇಳಿ. ಯಾಕಂದ್ರೆ ಅವ್ರ ಒಳ್ಳೆತನವನ್ನ ಅವ್ರ ಮುಂದೆ ಹೋಗಿ ಏ ನೀವು ಭಾಳ ಒಳ್ಳೆಯವ್ರಿ ಅಂತ ಹೇಳಿ ಹೇಳಲಿಕ್ಕೆ ಸಮಯ, ಆ ಸಮಯ ಸಂದರ್ಭಗಳು ಬಂದಾಗ ಹೇಳೋದಿದ್ದೇ ಇರ್ತದ ಒಬ್ರಿಗೊಬ್ರು ಮಾತಾಡೋದು. ಆದ್ರೆ ದರೊಬ್ರಿಗೆ ಹೇಳಲಿಕ್ಕೆ ಆಗಂಗಿಲ್ಲ. ಹಂಗೊಂದಿಷ್ಟು ಮಂದಿ ನಿಮಗೂ ಐಡೆಂಟಿಫೈ ಇರ್ತಾರ, ನೀವು ಹೇಳಲಿಕ್ಕೆ ಆಗಂಗಿಲ್ಲ. ಅದು ವಿಚಾರ ಏನದ ಅಲ್ರಿ, ಭಾಳ ಭಾಳ ಒಳ್ಳೇದ್ರಿ, ಅದು ಔಷಧಿ ರೀ. ಹಂಗ ಹಂಗ ಈಗ ನೋಡ್ರಿ, ನೀವು ನೀವು ಎಲ್ಲ ಒಂದಿಷ್ಟು ನೋಡ್ತಿರ್ತೀರಿ, ಬಹಳ ಮಂದಿ ಮಿಸ್ಟೇಕನ್ನ ಬಹಳ ಜಲ್ದಿ ಫೈಂಡ್ ಮಾಡಿ ಹೇಳ್ತಾರ. ಒಬ್ಬೊಬ್ರಂತೂ ಬಾಜು ಹೇಳೋದಲ್ದೆ ಮುಖದ ಮೇಲೇನೆ ಹೇಳ್ತಾರ್ರಿ. ಅಂದ್ರೆ ಅದು ಒಳ್ಳೆಯ ವಿಚಾರ ಅಲ್ಲ. ಅವರಲ್ಲಿ ಎಷ್ಟೋ ರೋಗಗಳು ತುಂಬಿಕೊಂಡಿರ್ತಾವ, ಅದನ್ನೇ ಬಾಯೊಳಗು ನಾಲ್ಗೆ ಮೇಲೆ ತರಿಸ್ತದ. ಅದಕ್ಕೆ ಅದನ್ನ ಬಿಟ್ಟು ನಾವೇನದ ಇಷ್ಟು ದೇವರು ಮತ್ತು ಚಾನಲನ್ನು ಇಂಥವು ಕೆಲವು ಚಾನಲ್ ಚಾನಲನ್ನು ಚಾಯ್ಸ್ ಮಾಡ್ಕೊಳ್ಳೋದು ಯಾಕೆ, ಇದರಲ್ಲಿ ನಮಗೆ ಏನೋ ಒಂದು ಪಾಸಿಟಿವ್ನೆಸ್ ಸಿಗ್ತದ ಅಂಥೇಳಿ. ಅದಕ್ಕೂ ಕೂಡ ಕಾರಣ ಇರ್ತದೆ, ನಿಮ್ಮ ಒಳ್ಳೆತನವೇ ಕಾರಣ. ನೋಡ್ರಿ, ಹಿಂಗಿಟ್ಟಾರ ಮಾಮ ಅವರು ಸೇಫ್ ಮಾಡ್ಯಾರ್ರಿ ರಂಗೋಲಿಗೆ. ಏನೋ ಒಂಥರ ಖುಷಿ ಅನಿಸ್ತದ. ಅವರು ಕೂಡ ಅಬ್ಸರ್ವ್ ಮಾಡ್ತಾರಲ್ಲ ಎವ್ರಿ ಇಯರ್ ಹೋಗ್ಬಿಟ್ಟಿರ್ತದ ರಂಗೋಲಿ. ಅದ್ರ ಸಲುವಾಗಿ ಅವರು ಇದಕ್ಕೊಂದು ಏನೋ ಕಂಡು ಹಿಡಿಯೋಣ ಪರಿಹಾರ ಅಂತ ತಿಳ್ಕೊಂಡು ಇದನ್ನ ಮಾಡ್ಯಾರ್ರಿ. ನನಗೆ ಬಹಳ ಖುಷಿ ಅನಿಸ್ತು. ನೋಡ್ರಿ, ಇಲ್ಲಿಯೂ ಏನೋ ರಾಯರ ಸೇವೆ ಎಲ್ಲರೂ ಬರ್ಲಿಕತ್ತಾರ, ಇನ್ನೂ ಬಹಳ ಜನರು ಬರ್ತಾರ್ರಿ ರಾಘವೇಂದ್ರ ರಾಯರ ಸೇವೆ ಮಾಡ್ಲಿಕ್ಕೆ. ಸಾಕಷ್ಟು ಸಾಕಷ್ಟು ಜನರು. ನಮ್ಮಿಂದ ಎಷ್ಟಾಗ್ತದೋ ಅಷ್ಟು ಅಳಿಲ್ ಸೇವೆ ಬೆಳಗ್ಗೆ ಮಾಡಿ ಎಂಟು ಗಂಟೆಗೆ ವಾಪಸ್ ಬಂದ್ಬಿಡ್ತೀವಿ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.